ಮನೆಗಳಲ್ಲಿ ಟೆನ್ಷನ್ಗಳು ಬೇರೆ, ಆರಾಮಾಗಿರೋಕ್ಕಾಗುತ್ತಾ? ಸಾಲದವ್ರ ಕಾಟ, ಸಂಘದವ್ರ ಕಾಟ, ಚೀಟಿ ಕಾಟ, ಬಾಡಿಗೆ ಕಾಟ ಎಲ್ಲ ಪ್ರತಿಯೊಂದು ಇರುತ್ತೆ. ಅದೆಲ್ಲ ಟೆನ್ಷನ್ಗಳು. ಮಕ್ಕಳು ಫೀಸ್ ಕಟ್ಟಬೇಕು, ಇಲ್ಲ ಮಕ್ಕಳು ಏನೋ ಒಂದು ಏನಾದರೂ ತೊಗೊಡ್ಬೇಕು, ನೂರೆಂಟು ಟೆನ್ಷನ್ ಮನೆಗಳಿಗೂ ಬಂದರೆ. ಅದೆಲ್ಲ ಟೆನ್ಷನ್ ನಿಭಾಯಿಸ್ಕೊಂಡು ಕೆಲಸಕ್ಕೆ ಹೋಗಿ ಕೆಲಸ ಅಲ್ಲಿ ಎಲ್ಲ ಜನಗಳನ್ನ ನಿಭಾಯಿಸ್ಕೊಂಡು ಕೆಲಸ ಮಾಡಿಕೊಂಡು ಮನೆಗೆ ಬರ್ತಲ್ಲ, ತುಂಬ ಗ್ರೇಟ್, ಸರಿನಾ? ತುಂಬಾ ಗ್ರೇಟ್. ಅವರಂತೂ ಹೇಳೋಕ್ಕಾಗಲ್ಲ, ಅಷ್ಟು ಗ್ರೇಟ್. ಪ್ಲೀಸ್ ಅವ್ರನ್ನ ಸ್ವಲ್ಪ ಗೌರವಿಸಿ, ಅವ್ರನ್ನ ಕಷ್ಟ ಸುಖ ಏನಂತ ಅರ್ಥಕೊಂಡು ಜಾಸ್ತಿ ಕಷ್ಟ ಕೊಡೋಕೆ ಹೋಗಬೇಡಿ, ಸರಿನಾ? ಹಾಗೆ ಹೀಗೆ ಅಂತೆಲ್ಲ ಮಾತಾಡೋಕೆ ಹೋಗಬೇಡಿ ಅವ್ರುಗಳನ್ನ. ತುಂಬ ಕಷ್ಟ ಬಿಡ್ತಿದ್ದಾರೆ ಹೆಣ್ಮಕ್ಳು. ಹೆಣ್ಮಕ್ಳ ಮೇಲೆ ಗೌರವ ಇರಲಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ಹೆಣ್ಮಕ್ಳಿಗೋಸ್ಕರ. ಹೆಣ್ಮಕ್ಳು ಎಷ್ಟೆಲ್ಲ ನೋವು ತಿಂತಾರೆ, ಹೊರಗಡೆ ಕೆಲಸಕ್ಕೆ ಅಂತ ಹೋದಾಗ ಎಷ್ಟೆಲ್ಲ ನೋವಾಗುತ್ತೆ, ಎಷ್ಟೆಲ್ಲ ಕಲ್ಸ್ ಕಷ್ಟ ಬೀಳ್ತಾರೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡೆ. ಅದಕ್ಕೋಸ್ಕರ ಶೇರ್ ಮಾಡ್ತಿದ್ದೀನಿ. ಪ್ಲೀಸ್ ಆದಷ್ಟು ಹೆಣ್ಮಕ್ಳು ಇದನ್ನು ಶೇರ್ ಮಾಡಿ, ಎಲ್ಲರಿಗೂ ಕೂಡ ಗೊತ್ತಾಗಲಿ ಅವ್ರು ಹೇಗಿರಬೇಕು, ಯಾವ ಥರ ಧೈರ್ಯವಾಗಿ ಇರಬೇಕು ಅನ್ನೋದನ್ನ ನಾನು ಸ್ವಲ್ಪ ಹೇಳ್ಕೊಡ್ತೀನಿ. ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಗಾರ್ಮೆಂಟ್ಸ್ಗೆ ಹೋಗ್ತಾರಲ್ಲ, ಇವಾಗ ಸ್ವಲ್ಪ ಜನ ಓದಿರಲ್ಲ, ಏನಿಲ್ಲ, ಮನೇಲಿ ತುಂಬ ಕಷ್ಟ ಇರುತ್ತೆ. ಕಷ್ಟ ಇದ್ದಾಗ ಏನು ಮಾಡ್ತಾರೆ, ಮುಖ್ಯವಾಗಿ ಜಾಸ್ತಿ ಅಂದರೆ ಹೆಣ್ಮಕ್ಳು ಗಾರ್ಮೆಂಟ್ಸ್ಗೆ ಹೋಗ್ತಾರೆ. ಗಾರ್ಮೆಂಟ್ಸ್ಗೆ ಹೋದಾಗ ಅಲ್ಲೆಲ್ಲ ಏನೆಲ್ಲ ಆಗುತ್ತೆ ಅನ್ನೋದನ್ನ ಸ್ವಲ್ಪ ನಾನು ನಿಮಗೆ ಹೇಳ್ತೀನಿ. ಪ್ಲೀಸ್ ಆದಷ್ಟು ಎಲ್ಲರೂ ಕೂಡ ಲೈಕ್ ಮಾಡಿ, ಸ್ವಲ್ಪ ಜನಕ್ಕೆ ಶೇರ್ ಮಾಡಲಿ, ಎಲ್ಲರಿಗೂ ಅವ್ರ ಅವ್ರ ಕಷ್ಟ ಏನಿದೆ ಏನು ಅನ್ನೋದು ಅರ್ಥ ಆಗಲಿ ಅಂತ ನನ್ನ ನನಗೆ ಅನಿಸಿಕೆ. ಏನು ಮಾಡ್ತಾರೆ ಅಂದರೆ, ಗಾರ್ಮೆಂಟ್ಸ್ಗೆ ತುಂಬ ಕಷ್ಟ ಇರುತ್ತೆ, ಮನೇಲಿ ಇಲ್ಲ ಗಂಡ ದುಡಿಯಲ್ಲ, ಇಲ್ಲ ಅಂದರೆ ಕೆಲಸ ಗಂಡ ಇರಲ್ಲ, ಇಲ್ಲ ತುಂಬ ಬಡವರು. ಅದಕ್ಕೋಸ್ಕರ ಏನು ಮಾಡ್ತಾರೆ, ಗಾರ್ಮೆಂಟ್ ಚೂಸ್ ಮಾಡ್ಕೊಂಡು ಗಾರ್ಮೆಂಟ್ಸ್ಗೆ ಹೋಗ್ತಾರೆ ಕೆಲಸಕ್ಕೆ. ಗಾರ್ಮೆಂಟ್ಸಲ್ಲಿ ಯಾವ ಥರ ಆಗುತ್ತೆ ಅಂತ ಹೇಳಿದ್ರೆ, ಯಾರಾದರೂ ಕಣ್ಣಿಗೆ ಚೆನ್ನಾಗಿ ಕಂಡ್ರೆ ಹುಡುಗಿರು ಅವ್ರಿಗೂ ಟಾರ್ಗೆಟ್ ಮಾಡ್ಕೊಬಿಡ್ತಾರೆ. ಯಾವ ಥರ ಟಾರ್ಗೆಟ್ ಅಂದರೆ, ಅವ್ರು ಹೇಳಿದ ಮಾತು ಕೇಳಬೇಕು, ಅವ್ರು ಏನು ಹೇಳಿದ್ರು ಕೇಳಬೇಕು, ಇಲ್ಲ ಕೇಳಿಲ್ವಾ ತುಂಬ ಟಾರ್ಚರ್ ಮಾಡ್ತಾರೆ, ತುಂಬ ಕೆಲಸ ಜಾಸ್ತಿ ಕೊಡ್ತಾರೆ, ಆ ಥರ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೋತಾರೆ. ಇಲ್ಲ ಅವರು ಕೆಲಸ ಬಿಡಬೇಕು, ಇಲ್ಲ ಅವರು ಹೇಳಿದ ಮಾತು ಕೇಳಬೇಕು, ಆ ಥರ ಸ್ಥಿತಿಗೆ ಬಂದುಬಿಡ್ತಾರೆ. ಕೆಲವೊಬ್ಬರು ಒಪ್ಕೋತಾರೆ, ಒಪ್ಕೊಂಡು ಕಷ್ಟಕ್ಕೆ ತಕ್ಕಂಗೆ ಅಂದ್ಕೊಂಡು ಸುಮ್ಮನೆ ಏನೋ ಒಂದು ನಡೆದ್ರು ಸಹಿಸ್ಕೊಂಡು ಏನೋ ಒಂದು ನಡೆದ್ರು ಸಹಿಸ್ಕೊಂಡು ಹೋಗ್ತಾರೆ. ಕೆಲವರೊಬ್ಬರು ಯಾಕೆ ನಾನು ಕೇಳಬೇಕು, ನಾನು ಬರ್ತಾ ಇರೋದು ಕೆಲಸ ಮಾಡ್ತಿದ್ದೀನಿ, ದುಡ್ಡು ತೊಗೋತಿದ್ದೀನಿ, ನಾನೇನಕ್ಕೆ ಇವ್ರ ಮಾತು ಕೇಳಬೇಕು ಅಂತೆಲ್ಲ ಸ್ವಲ್ಪ ಕೋಪಕೊಂಡು ಮಾತಾಡಿದ್ರೆ ಅವ್ರಿಗೆ ಏನು ಮಾಡ್ತಾರೆ ಅಂದರೆ, ಅವ್ರಿಗೆ ಟಾರ್ಗೆಟ್ ಮಾಡ್ಕೊಬಿಡ್ತಾರೆ. ಟಾರ್ಗೆಟ್ ಮಾಡ್ಕೊಂಡು ಏನೇ ಮಾಡಿದ್ರು ತಪ್ಪು, ಏನೇ ಪೀಸ್ ತೊಗೊಂಡು ಬಂದರೂ ತಪ್ಪು, ಇನ್ನೂ ಜಾಸ್ತಿ ಮಾಡಬೇಕು ಕೆಲಸ, ನೀನು ಮಾಡ್ತಾನೆ ಇಲ್ಲ ಕೆಲಸ, ಹಾಗೆ ಹೀಗೆ ಅಂತ ಬೈಯೋದು. ಸುಮ್ಮ ಸುಮ್ಮನೆ ಚೆನ್ನಾಗಿದ್ರು ಪೀಸ್ ಕೂಡ ಚೆನ್ನಾಗಿದ್ರು ಚೆನ್ನಾಗಿಲ್ಲ, ನೀನು ಯಾಕೆ ಹಿಂಗೆ ಮಾಡಿದೆ ಏನು ಅಂತ ಜೋರು ಜೋರಾಗಿ ಕಿರ್ಚಾಡೋದು, ಜೋರು ಜೋರಾಗಿ ಮಾತಾಡೋದು, ಆ ಥರ ಎಲ್ಲ ಇರುತ್ತೆ. ಅದಾದಮೇಲೆ ಬೇರೆಯವರು ಎಷ್ಟೇ ದಿನ ರಜೆ ಹಾಕಿದ್ರೂ ಪರವಾಗಿಲ್ಲ, ಅವರು ಒಂದಿನ ರಜಾ ತೊಗೊಳಂಗಿಲ್ಲ. ರಜಾ ತೊಗೊಂಡ್ರಂತೂ ತುಂಬ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ, ತುಂಬ ಬೈತಾರೆ, ಟೇಬಲೆಲ್ಲ ಕುಟ್ಟಿ ಆ ಥರ ಎಲ್ಲ ಮಾತಾಡ್ತಾರೆ. ತೊಗೊಂಡೋಗಿ ಪಿ ಎಮ್ ಹತ್ರ ಜಿ ಎಮ್ ಹತ್ರ ನಿಲ್ಲಿಸಿ ಮಾತಾಡ್ತಾರೆ. ಹೌದು, ಈ ಹುಡುಗಿ ಸರಿಯಾಗಿ ಬರಲ್ಲ, ಒಂದಿನ ರಜೆ ಹಾಕಿರೋದಕ್ಕೆ ಆ ಥರ ಎಲ್ಲ ಮಾಡ್ತಾರೆ. ತುಂಬ ಟಾರ್ಗೆಟ್ ಮಾಡಿಕೊಂಡೆ ಅವ್ರನ್ನ ಇಲ್ಲ ಸರಿ ಸಾಯ್ತು ನಾನು ಹೇಳ್ದಂಗೆ ಕೇಳ್ತೀನಿ ಅನ್ನೋವರೆಗೂ ಕೂಡ ಟಾರ್ಗೆಟ್ ಮಾಡ್ತಾರೆ. ಇಲ್ಲ ಅವರು ಕೆಲಸ ಬಿಟ್ಟು ಹೋಗ್ಬಿಡ್ಬೇಕು, ಆ ಥರ ಎರಡರಲ್ಲಿ ಒಂದು ಏನಾದರೂ ಮಾಡಬೇಕು ಅವರು, ಆ ಥರ ಟಾರ್ಗೆಟ್ನ ಇಟ್ಕೊಂಡು ಮಾಡ್ತಾರೆ. ಅದಾದಮೇಲೆ ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಜಿ ಎಮ್ಗಳು ಇರಲಿ ಪಿ ಎಮ್ಗಿರಲ್ಲಿ ಇರಲಿ, ಅವರು ಬ್ಯಾಚಿಗೆ ಕರ್ಸ್ಕೊತಾ ಇರ್ತಾರೆ. ನೀನು ಚೆನ್ನಾಗಿ ಕೆಲಸ ಮಾಡ್ತಿದ್ದೀಯಾ, ನಿನಗೆ ಪ್ರಮೋಷನ್ ಕೊಡಿಸ್ತೀನಿ, ನೀನು ಹೇಳ್ದಂಗೆ ಕೇಳು, ನಿನ್ನ ನಂಬರ್ ಕೊಡು, ನಿನ್ನ ಫೋನ್ ನಂಬರ್ ಕೊಡು ಅಂತ ಇದು ಮಾಡ್ತಾರೆ. ಅದಾದಮೇಲೆ ಫೋನ್ ನಂಬರ್ ಇಸ್ಕೊತಾರೆ, ಸಿಕ್ಕ ಸಿಕ್ಕಿದ ಟೈಮಲ್ಲೆಲ್ಲ ಫೋನ್ ಮಾಡ್ತಾರೆ, ಹಾಗೆಲ್ಲ ಮಾಡ್ಕೊಂಡು ಹೋಗ್ತಾರೆ. ಹೌದು, ಅದನ್ನೆಲ್ಲ ಸಹಿಸ್ಕೊಂಡು ಹೋದರೆ ಓಕೆ, ಸಹಿಸ್ಕೊಂಡು ಹೋಗ್ತಾರೆ ಅಂತ ಅನ್ಕೋತಾರೆ. ಇಲ್ಲ ನಾವೇನು ಸಹಿಸ್ಕೊಂಡಿಲ್ಲ ಅಂದರೆ ಟಾರ್ಗೆಟ್ನ ಜಾಸ್ತಿ ಮಾಡ್ತಾರೆ. ತುಂಬ ಅಂದರೆ ತುಂಬ ಕಷ್ಟಪಡ್ತಾರೆ ಪಾಪ ಹೆಣ್ಮಕ್ಳು. ಎಷ್ಟು ಕಷ್ಟ ಬಿದ್ದು ಹೋಗ್ತಾರೆ, ಏನಕ್ಕೆ ಹೋಗ್ತಾರೆ ಕೆಲಸಕ್ಕೆ ಅಲ್ವಾ? ಅವರು ಚೆನ್ನಾಗಿ ಕೆಲಸ ಮಾಡ್ತಾರೆ, ಅದಕ್ಕೆ ತಕ್ಕನಾಗೆ ಅವರು ದುಡ್ಡನ್ನ ಕೊಡ್ತಾರೆ ಅಲ್ವಾ? ಆ ಥರ ಎಲ್ಲ ಯಾರೂ ಕೂಡ ಮಾಡೋಕ್ಕೆ ಹೋಗಬೇಡಿ ಪಾಪ. ಒಬ್ಬೊಬ್ರು ಹೆಣ್ಮಕ್ಳು, ಎಷ್ಟು ಹೆಣ್ಮಕ್ಳು ಬರ್ತಾರೆ, ಒಬ್ಬೊಬ್ರು ಹೆಣ್ಮಕ್ಳು ಒಂದೊಂದು ಮನೆ ಕತೆ ಕೇಳಿ ನಿಮಗೆ ಎಷ್ಟು ಅಳು ಬರುತ್ತೆ, ಎಷ್ಟು ಬೇಜಾರಾಗುತ್ತೆ. ಅವ್ರು ಸುಮ್ಮ ಸುಮ್ಮನೆ ಮನೆ ಬಿಟ್ಟು ಏನೋ ಶೋಕಿ ಮಾಡೋಕ್ಕೋಸ್ಕರ, ಏನೋ ಒಂದು ಟೈಮ್ ಪಾಸ್ ಮಾಡೋಕ್ಕೋಸ್ಕರ ಕೆಲಸಕ್ಕೆ ಬರಲ್ಲ, ಸರಿನಾ? ಎಷ್ಟು ಕಷ್ಟ ಬಿದ್ದು ಬರ್ತಾರೆ, ಏನೆಲ್ಲ ಅನುಭವಿಸ್ತಾರೆ ಅವ್ರ ಮನೇಲಿ ಅಂತ ನೀವು ಬೇರೆ ರೀತಿಯೆಲ್ಲ ಮಾತಾಡ್ತೀರಲ್ಲ, ಆವಾಗ ಒನ್ ಟೈ ಒಂದು ಸತಿ ಅವ್ರನ್ನ ಯೋಚನೆ ಮಾಡಿ, ಒಂದು ಸತಿ ನೀವು ಅದ್ರ ಬಗ್ಗೆ ನೀವು ಯೋಚಿಸಿ, ಸರಿನಾ? ಎಷ್ಟು ಬರೀ ಅಲ್ಲಿ ಸಿಗೋ ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರಕ್ಕೋಸ್ಕರ ಎಷ್ಟು ದಿನ ಪೂರ್ತಿ ಎಷ್ಟು ಕಷ್ಟ ಬೀಳ್ತಾರೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಬೆಳಿಗ್ಗೆ ಬೇಗ ಏಳಬೇಕು, ಮಕ್ಕಳಿದ್ರೆ ಮಕ್ಕಳನ್ನ ರೆಡಿ ಮಾಡಬೇಕು, ಮಧ್ಯಾಹ್ನ ಊಟ ಅಡುಗೆ ಮಾಡಿ ಮಾಡಬೇಕು, ಮನೆ ಕ್ಲೀನ್ ಮಾಡಿ ಮತ್ತೆ ಇವ್ರು ರೆಡಿಯಾಗಿ ಇವ್ರ ಬಾಕ್ಸ್ಗಳಿಗೆ ಹಾಕೊಂಡು ಮತ್ತೆ ವ್ಯಾನ್ ಬರುತ್ತೋ ಬಸ್ ಬರುತ್ತೋ ಅದಕ್ಕೆ ವೆಯ್ಟ್ ಮಾಡಿ ಕರೆಕ್ಟ್ ಟೈಮ್ಗೆ ಒಂಬತ್ತು ಗಂಟೆಗೆ ನಾವು ಗಾರ್ಮೆಂಟ್ಸ್ ಹತ್ರ ಇರಬೇಕು. ಅದರಲ್ಲಿ ಐದು ನಿಮಿಷ ಹತ್ತು ನಿಮಿಷ ಲೇಟ್ ಆದರೂ ಕೂಡ ಅದಕ್ಕೂ ಕೂಡ ನಿಲ್ಲಿಸ್ತಾರೆ, ಅದಕ್ಕೂ ಕೂಡ ಬೈತಾರೆ. ತುಂಬ ಕಷ್ಟ ಬೀಳಬೇಕಾಗುತ್ತೆ. ಅದಾದಮೇಲೆ ಅಲ್ಲಿ ವರ್ಕ್ ಪ್ರೆಷರು, ಕೆಲಸ ಮಾಡಬೇಕು. ಒಂದು ಅವರ್ಗೆ ನೂರು ಪೀಸು, ನೂರಿಪ್ಪತ್ತು ಪೀಸು, ನೂರೈವತ್ತು ಪೀಸು ಒಂದೊಂದು ಕಡೆ ಆ ಥರ ಕೊಡಬೇಕು. ಯಾವ ಥರ ಕೆಲಸ ಇರುತ್ತೆ ಆ ಥರ. ಎಷ್ಟು ಬೇಗ ಅವ್ರಿಗೆ ನೀರು ಕುಡಿಯೋಕ್ಕೆ, ಓಕೆನಾ, ನೀರು ಕುಡೀರಿ ಅಂತ ಹೇಳ್ತೀರಲ್ಲ, ನೀರು ಕುಡಿಯೋಕ್ಕೆ ಕೂಡ ಟೈಮ್ ಸಿಗಲ್ಲ ಅವ್ರಿಗೆ, ನೀರು ಕುಡಿಯೋಕ್ಕೂ ಕೂಡ ಟೈಮ್ ಸಿಗಲ್ಲ.
ಕಷ್ಟ ಅಂದರೆ ಜೀವನ ಪೂರ್ತಿ ಕಷ್ಟ. ಒಂದಿನ ರಜೆ ಹಾಕಂಗಿಲ್ಲ, ಒಂದಿನ ಮಕ್ಕಳಿಗೆ ಹುಷಾರು ತಪ್ಪಿದ್ರು ಕೂಡ ರಜೆ ಹಾಕಂಗಿಲ್ಲ. ಇಲ್ಲ ಮಕ್ಕಳಿಗೆ ಏನಾದರೂ ಈ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇದೆ, ಇಲ್ಲ ಮಿಸ್ ಕರೀತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ಅದಕ್ಕೂ ಕೂಡ ಹೋಗೋಕ್ಕಾಗಲ್ಲ. ಈ ಕಡೆ ಮಕ್ಕಳು ನೋಡೋಕ್ಕೋದ್ರೆ ಈ ಕಡೆ ಅಲ್ಲಿ ಸೇರಿಸ್ಕೊಳ್ಳಲ್ಲ, ಲೇಟಾಗಿ ಹೋದರೂ ಕೂಡ ಸೇರಿಸ್ಕೊಳ್ಳಲ್ಲ. ಒಂದು ತಿಂಗಳು ಪೂರ್ತಿ ಹೋಗಬೇಕು, ಒಂದಿನ ರಜೆ ಹಾಕಿದ್ರು ಕೂಡ ಬರೋ ದುಡ್ಡು ನಮಗೆ ಸಾಲಲ್ಲ. ಎಷ್ಟೆಲ್ಲ ಚಿಂತೆ ಇರುತ್ತೆ ಗೊತ್ತಾ ಅವರು. ಇವಾಗ ಕೆಲವರು ದುಡ್ಡಿರೋರು ಆರಾಮಾಗಿ ಐನೂರು, ಸಾವಿರ, ಎರಡು ಸಾವಿರ, ಐದು ಸಾವಿರ ಆ ಥರ ಸಂಪಾದನೆ ಮಾಡ್ತಾರೆ. ಡೈಲಿ ಸಿಗೋದೇ ಮುನ್ನೂರೈವತ್ತು ರೂಪಾಯಿಂದ ನಾನ್ನೂರು ರೂಪಾಯಿ ಗಾರ್ಮೆಂಟ್ಸಲ್ಲಿ. ಎಷ್ಟೇ ಲೆಕ್ಕ ಹಾಕಿದ್ರು ಕೂಡ ಅಷ್ಟೇ ಸಿಗೋದೆಲ್ಲ ಕಟ್ಟಾಗಿ ಬರೋದೇ ಅಷ್ಟು. ಆ ದುಡ್ಡಿಗೋಸ್ಕರ ಒಂದಿನ ರಜೆ ಹಾಕ್ತೇನೆ, ಬೆಳಗ್ಗೆಯಿಂದ ಸಂಜೆವರೆಗೂ ಕತ್ತೆ ದುಡ್ದಂಗೆ ದುಡಿತಾರೆ ಹೆಣ್ಮಕ್ಳು, ಕತ್ತೆ ದುಡ್ದಂಗೆ ದುಡಿತಾರೆ. ಗಾರ್ಮೆಂಟ್ಸು ಅಂತ ಹೇಳೋದು ತುಂಬ ಸುಲಭ, ಅದರಲ್ಲಿ ಕೆಲಸ ಮಾಡಿರೋರ್ಗೆ ಮಾತ್ರ ಗೊತ್ತಾಗೋದು ಎಷ್ಟು ಕಷ್ಟ ಇರುತ್ತೆ ಅಂತ. ಎಷ್ಟು ಕೇವಲಾಗಿ ನೋಡ್ತಾರೆ. ಅದು ಅದಾಯಿತು, ಒಳಗಡೆ ಈ ಥರ ನಡೀತು, ಇನ್ನೂ ತುಂಬ ನಡೀತೆ, ಬಟ್ ಬಾಯ್ ಬಿಟ್ಟು ಹೇಳೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ. ಇನ್ನೂ ತುಂಬ ಟಾರ್ಗೆಟ್ ಮಾಡ್ತಾರೆ, ತುಂಬ ಕಷ್ಟ ಇದೆ ಏನು ಹಾಗೆ ಹಿಂಗೆ ಅಂತ. ಇವ್ರ ವೀಕ್ನೆಸ್ ಎಲ್ಲ ಏನಾದರೂ ತಿಳ್ಕೊಬಿಟ್ರಂತೂ ಇನ್ನೂ ಟಾರ್ಗೆಟ್ ಮಾಡಿ ಏನೇ ಮಾಡಿದ್ರು ಇವಳು ಕೆಲಸ ಬಿಡಲ್ಲ, ಹಾಂ ಏನೋ ಸೈಲೆಂಟಾಗಿದ್ರು ಕೂಡ ಹಾಗೆ ಮಾಡ್ತಾರೆ. ಸ್ವಲ್ಪ ಜೋರಾದರೆ ಕೂಡ ಅವರು ಸುಮ್ಮನಾಗ್ತಾರೆ, ಏನು ಎತ್ತ ಹಾಗೆಲ್ಲ ಏಕೆ, ನಾನು ಹೇಳ್ತೀನಿ, ನಾನು ಬಂದಿರೋದೇ ಕೆಲಸಕ್ಕೆ ಅಂತ ಸ್ವಲ್ಪ ಜೋರು ಹುಡುಗಿರೋದ್ರೆ ಸುಮ್ಮನಾಗ್ಬಿಡ್ತಾರೆ, ಬೇಡ ಇವಳು ಸವಸ ಅಂತ. ಹೆಣ್ಮಕ್ಳು ಅಷ್ಟು ಜೋರಾಗಿರಿ, ಓಕೆನಾ? ಎಲ್ಲಿ ಬಾಯಿ ಬಿಡಬೇಕು ಅಲ್ಲಿ ಬಾಯಿ ಬಿಡಿ, ಎಲ್ಲಿ ಬಾಯಿ ಮುಚ್ಕೊಂಡಿರಬೇಕು ಅಲ್ಲಿ ಬಾಯಿ ಮುಚ್ಕೊಂಡಿರಿ ಅಂತ ನಾನು ಹೇಳ್ತೀನಿ. ಅದಾದಮೇಲೆ ಹೊರ್ಗಡೆ ಹೊರ್ಗಡೆ ಅಂತೂ ಎಷ್ಟು ಕೇವಲಾಗಿ ಮಾತಾಡ್ತಾರೆ ಸ್ವಲ್ಪ ಜನ. ಅವಳ ಆರಾಮಾಗಿ ಗಾರ್ಮೆಂಟ್ಸ್ಗೆ ಹೋಗ್ತಾಳೆ, ಮನೇಲಿ ಏನಿರುತ್ತೆ ಕೆಲಸ, ಹೋಗಿ ಕುಂತಿದ್ದ ಚೇರಲ್ಲಿ ಆರಾಮಾಗಿ ಬರ್ತಾಳೆ ಬರ್ತಾರೆ ಅಂತ ಅಂತಾರೆ. ಯಾರು ನಿಮಗೆ ಹತ್ತು ಸಾವಿರ ಹನ್ನೆರಡು ಸಾವಿರ ಕೊಟ್ಬಿಟ್ಟು ಚೇರಲ್ಲಿ ಸುಮ್ಮನೆ ಕೂರಿಸಿ ಹೊರ್ಗಡೆ ಕಳಿಸೋರು? ಗೊತ್ತಿದೆಯಾ ನಿಮಗೆ ಗಾರ್ಮೆಂಟ್ಸ್ ಬಗ್ಗೆ? ನೋಡಿದ್ದೀರಾ, ಕೇಳಿದ್ದೀರಾ? ಒಂದು ನಿಮಿಷಕ್ಕೆ ಹೋಗಿ ಒಂದಿನ ಗಾರ್ಮೆಂಟ್ಸು ಹೊರಗಡೆ ನಿಂತ್ಕೊಂಡು ಒಂದು ಸ್ವಲ್ಪ ಜನಕ್ಕೆ ಕೇಳಿ, ಹೆಂಗಿದೆ ಕೆಲಸ, ಆರಾಮಾಗಿದೆಯಾ, ಕುಂತಿದ್ದು ಕುಂತಿದ್ದು ಬಂದ್ರಾ ಅಂತ ಕೇಳಿ ಅವ್ರವ್ರ ಕತೆನ ಹೇಳ್ತಾರೆ, ಗೊತ್ತಾಗುತ್ತೆ, ಸರಿನಾ? ಹಾಗೆಲ್ಲ ಹೀಯಾಳಿಸಿ ಮಾತಾಡಬೇಡಿ. ಗಾರ್ಮೆಂಟ್ ಕೆಲಸ ಅಂತಲೇ ಅಲ್ಲ, ತುಂಬ ಕೆಲಸಗಳಿದೆ. ಬಟ್ ಗಾರ್ಮೆಂಟ್ ಕೆಲಸಲ್ಲಿ ನನಗೆ ಸ್ಪೆಷಲಿ ನನ್ನ ಫ್ರೆಂಡು ಹೇಳಿದ್ದು ಇದೆಲ್ಲ ನನಗೆ ನೋವಾಯಿತು, ಅದಕ್ಕೋಸ್ಕರ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಹೇಗೆಲ್ಲ ಇರುತ್ತೆ ಅಂತ. ಅದು ಹೇಳಬೇಕು ಅಂತ ಅನಿಸ್ತು ನಿಮಗೆ, ಅದಕ್ಕೆ ಹೇಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲೂ ಅಕ್ಕಪಕ್ಕ ಯಾರಾದರೂ ಲೇಡೀಸ್ಗಳು ಗಾರ್ಮೆಂಟ್ಸ್ಗೆ ಹೋಗ್ತಾಯಿದ್ರೆ ಸ್ವಲ್ಪ ಅವ್ರಿಗೂ ಏನಾದರೂ ಫ್ರೀಡಮ್ ಇದ್ದರೆ, ನಾನು ಹೇಳೋದು ಫ್ರೀಡಮ್ ಅಂತ, ಫ್ರೀಡಮ್ ಅಂದ್ಕೋಬೇಡಿ ನೀವು. ಅವ್ರು ತುಂಬ ಕಷ್ಟ ಬೀಳ್ತಾ ಇರ್ತಾರೆ ಗಾರ್ಮೆಂಟ್ಸ್ಗಳಲ್ಲಿ, ತುಂಬ ಅಂದರೆ ತುಂಬ ಕಷ್ಟ ಇರುತ್ತೆ. ಖಂಡಿತವಾಗ್ಲೂ ಒನ್ ಅವರ್ಗೆ ನೂರಿಪ್ಪತ್ತು ಪೀಸ್ ನೂರೈವತ್ತು ಪೀಸ್ ಹೊಡಿಬೇಕಾಗುತ್ತೆ. ಯಾವುದೇ ಕೆಲಸ ಎಷ್ಟು ಫಾಸ್ಟ್ ಮಾಡಬೇಕು ಅಂದರೆ ಕೈ ಒಬ್ಬೊಬ್ರು ಕೈ ಒಂದೊಂದು ಸತಿ ಇಲ್ಲೂ ಫಾಸ್ಟು ಫಾಸ್ಟ್ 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 ಅಂತ ಹೋಗ್ತಾ ಹೋಗ್ತಾ ಕೈಯೆಲ್ಲ ಕಟ್ಟಾಗೋಗಿರುತ್ತೆ, ಕೈ ಬೆರಳು ಮೇಲೆ ಏನು ಹೇಳೋದು ಸೂಜಿ ಬಂದಿರುತ್ತೆ, ಆ ಥರ ಎಲ್ಲ ಆಗೋಗಿರುತ್ತೆ.
ಮತ್ತು ಕೂತಿ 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 ಬೆನ್ನೆಲ್ಲ ನೋವು ಸ್ಟಾರ್ಟ್ ಆಗೋಗುತ್ತೆ, ಎದ್ದೇಳೋಕ್ಕಾಗಲ್ಲ. ನೀವು ಬೆಳಗ್ಗೆಯಿಂದ ಒಂಬತ್ತು ಗಂಟೆಯಿಂದ ಒಂದು ಗಂಟೆವರೆಗೂ ಟೈಮ್ ಸಿಗಲ್ಲ ನಿಮಗೆ, ಟೈಮ್ ಸಿಗಲ್ಲ. ಒಂದು ಗಂಟೆವರೆಗೂ ಕೂತಿರ್ತೀರ, ಒಂದು ಗಂಟೆ ಮೇಲೆ ಒಂದು ನಿಮಿಷ ಎದ್ದೇಳಿ ನೀವು ಎದ್ದೇಳೋಕ್ಕೆ ಆಗಲ್ಲ. ಕಾಲೆಲ್ಲ ಎಷ್ಟು ನೋವಾಗುತ್ತೆ ಅಂದರೆ ಅಷ್ಟು ನೋವಾಗುತ್ತೆ ಕಾಲೆಲ್ಲ, ಎದ್ದು ನಿಂತ್ಕೊಳ್ಳೋಕ್ಕಾಗಲ್ಲ. ಅದರಲ್ಲೂ ಕೂಡ ಊಟದ ಬೆಲ್ ಅಂತ ಹಾಫ್ ಆನ್ ಅವರ್ ಬಿಡ್ತಾರೆ. ಹಾಫ್ ಆನ್ ಅವರ್ಗೆ ಹೋಗಿ ಊಟ ಮಾಡಿಕೊಂಡು, ಅಲ್ಲೆಲ್ಲ ಊಟ ಮಾಡೋಕ್ಕೆ ಬಿಡಲ್ಲ. ಊಟದ ಜಾಗ ಅಂತಲೇ ಮೇಲಿರುತ್ತೆ, ಅದು ಎರಡನೇ ಫ್ಲೋರ್ ಇರುತ್ತೋ ಮೂರನೇ ಫ್ಲೋರ್ ಇರುತ್ತೋ ಗೊತ್ತಿಲ್ಲ. ಅಲ್ಲ ಅಷ್ಟು ದೂರ ಮೆಟ್ಲಲ್ಲಿ ಹತ್ತಿ, ಅದೇನೋ ನಿಮಗೆ ಲಿಫ್ಟ್ ಅಂತ ಏನೂ ಕೊಡಲ್ಲ, ಮೆಟ್ಲಲ್ಲಿ ಹತ್ತಿ ಹೋಗಬೇಕಾಗುತ್ತೆ. ಒಂದು ಗಂಟೆಗೆ ಬೆಲ್ಲಾದರೆ ಹೋಗಿ ಬೇಗ ಹೋಗಿ ಊಟ ಮಾಡಿಕೊಂಡು ಹೋಗೋರಿಗೆ ಒಂದು ಐದು ನಿಮಿಷ, ಬರೋವ್ರಿಗೆ ಒಂದು ಐದು ನಿಮಿಷ. ಅಲ್ಲಿ ಊಟ ಮಾಡೋದು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನೀವು ಟೈಮ್ ಸಿಗುತ್ತೆ ಊಟ ಮಾಡೋ ಟೈಮಲ್ಲಿ. ಅದು ಕೂಡ ಬೇಗ ಬೇಗ ಊಟ ಮಾಡಬೇಕು. ಆ ಟೈಮಲ್ಲಿ ಏನಾದರೂ ನಿಮಗೆ ಪೆಂಡಿಂಗ್ ಪೀಸ್ಗಳು ಪೆಂಡಿಂಗ್ ಆಗೋಗಿದೆ ಅಂತ ಹೇಳಿದ್ರೆ ಆವಾಗಲೂ ಕೂಡ ನೀವು ಬೇಗ ತಿನ್ನಬೇಕು. ಇಲ್ಲಾಂದರೆ ಕೆಲವರು ಊಟ ಮಾಡೋಕ್ಕೆ ಹೋಗಲ್ಲ. ಫಸ್ಟು ಪೀಸ್ ಎಲ್ಲ ಕ್ಲಿಯರ್ ಮಾಡಿದ್ರೆ ಸಾಕಪ್ಪ, ಬೈತಾ ಇದ್ದಾರೆ ನನಗೆ ಬೈಸ್ಕೊಳ್ಳೋಕ್ಕಾಗಲ್ಲ ಅಂತ ಊಟಕ್ಕೆ ಹೋಗಲ್ಲ ಸ್ವಲ್ಪ ಜನ, ಹಾಗೆಲ್ಲ ಮಾಡ್ತಾರೆ. ಪ್ಲೀಸ್ ಅವ್ರಿಗೆ ಹೆಣ್ಮಕ್ಳಿಗೆ, ಕೆಲಸ ಮಾಡೋ ಹೆಣ್ಮಕ್ಳಿಗೆ ಸ್ವಲ್ಪ ಗೌರವ ಕೊಡಿ, ಸ್ವಲ್ಪ ಪ್ರೀತಿ ತೋರಿಸಿ, ಅವ್ರ ಕಷ್ಟ ಏನಿದೆ ಅಂತ ತಿಳ್ಕೊಳ್ಳಿ. ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಮನೇಲಿ ತುಂಬ ಕಷ್ಟ ಬಿದ್ದು ಕೆಲಸಕ್ಕೆ ಅಂತ ಬರ್ತಾರೆ, ಅವ್ರಿಗೆ ಸ್ವಲ್ಪ ಗೌರವಿಸಿ. ಅವ್ರೇನಾದರೂ ಆ ಥರ ಈ ಥರ ಕೆಲಸ ಮಾಡಬೇಕು ಅಂದರೆ ಎಲ್ಲೋ ಹೋಗ್ಬೋದು, ಕೆಲಸಕ್ಕೆ ಅಂತ ಬರೋಕ್ಕೆ ಇದಿಲ್ಲ. ಸ್ವಲ್ಪ ಜನ ಇರ್ತಾರೆ, ಇಲ್ಲ ಅಂತ ಹೇಳಲ್ಲ, ಸ್ವಲ್ಪ ಜನ ಇರ್ತಾರೆ ಅಂಥವ್ರು ಇರ್ತಾರೆ. ಸ್ವಲ್ಪ ಜನ ಕಷ್ಟಕ್ಕೆ ನಾನು ಕಷ್ಟ ಇದೆ ಮನೇಲಿ ಅಂದ್ಕೊಂಡು ದುಡಿಯೋಕ್ಕೆ ಅಂತ ಬರ್ತಾರೆ. ಸ್ವಲ್ಪ ಹೆಣ್ಮಕ್ಳನ್ನ ಗೌರವಿಸ್ ಗೌರವಿಸಿ ಒಳ್ಳೆ ರೀತಿಲಿ ನಿಮ್ಮ ಅಕ್ಕ ತಂಗಿ ಅಂತ ಏನು ನೋಡ್ಕೋತೀರ ಅವ್ರನ್ನೂ ಅದೇ ರೀತಿ ನೋಡ್ಕೊಳ್ಳಿ. ಕಷ್ಟ ಯಾರಿಗೂ ಕೂಡ ಅಷ್ಟು ಟಾರ್ಗೆಟ್ ಮಾಡ್ಕೊಂಡು ಕೊಡೋಕೆ ಹೋಗಬೇಡಿ, ಸರಿನಾ? ಅವರು ತುಂಬ ಕಷ್ಟ ಬಿದ್ದಿದ್ದಾರೆ ಜೀವನದಲ್ಲಿ, ಸರಿನಾ? ಇಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಜಾಸ್ತಿ ಹೇಳೋಕ್ಕಾಗ್ತಾ ಇಲ್ಲ, ಯಾಕೆಂದರೆ ನನಗೂ ಕೂಡ ಅಳುನೇ ಬಂದ್ಬಿಡ್ತಾ ಇದೆ, ನನಗೆ ತುಂಬಾ ಅಳು ಬರ್ತಾ ಇದೆ. ಪಾಪ ತುಂಬ ಜನ ಹಾಗೇನೆ ಇದು ಮಾಡ್ತಾರೆ. ಸಂಜೆ ಬರ್ತಾರೆ ಮನೆಗೆ, ಸಂಜೆನೂ ಕೂಡ ನಾರ್ಮಲ್ ಅವ್ರ ಮನೇಲಿ ಬಂದು ಏನು ಕೂತ್ಕೊಳ್ಳೋಂಗಿಲ್ಲ. ಬಂದ ತಕ್ಷಣ ಮನೆ ಕೆಲಸ ಮಾಡು, ಅಡುಗೆ ಮಾಡು, ಮಕ್ಕಳು ಹೋಮ್ವರ್ಕ್ ಏನಿದೆ ಅದನ್ನು ನೋಡು, ಮತ್ತು ಬಟ್ಟೆ ತೊಳಿಬೇಕಾ, ಮತ್ತು ಬೆಳಗ್ಗೆ ಏನು ಕೆಲಸ ಮಾಡಬೇಕು, ಬೆಳಗ್ಗೆ ಐದು ಗಂಟೆಗೆ ಎದ್ದೇಳಬೇಕು, ಬೇಗ ಬೇಗ ಮಲ್ಕೊ.